ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ sathyodaya ಎನ್ನುವ ಪುಸ್ತಕದ Maargagalu mattu saadahanegalu ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಿದ ಮನುಷ್ಯನನ್ನು ಸರಿಯಾಗಿ ರೂಪಿಸುವ ಒಂದು ಅವಶ್ಯಕ ಅಂಶವೆಂದರೆ ಮಿತತ್ವ. ಈ ಶಬ್ದವು ಬಹು ವ್ಯಾಪಕವಾಗಿದ್ದು ಮನುಷ್ಯನ ಚಟುವಟಿಕೆಗಳ ಪ್ರತಿಯೊಂದು ಹಂತವನ್ನು ಒಳಗೊಳ್ಳುತ್ತದೆ. ಮಿತತ್ವವೆಂದರೆ ಎಲ್ಲ ಇಂದ್ರಿಯ ಸಂವೇದನೆಗಳಲ್ಲಿ ಹಾಗೂ ಶಕ್ತಿಗಳಲ್ಲಿ ಸಮತ್ವವನ್ನು ಕಾಪಾಡಿಕೊಂಡು ಹೋಗುವುದು. ಹೆಚ್ಚು ಕಡಿಮೆಗಳಿಲ್ಲದಂತೆ ಆಯಾ ಕಾರ್ಯಗಳಿಗೆ ಆಯಾ ಸಮಯದಲ್ಲಿ ಸ್ವಾಭಾವಿಕವಾಗಿ ಬೇಕಾದಷ್ಟನ್ನು ಮನಸ್ಸಿನ ಮೇಲೆ ಸ್ವಲ್ಪವೂ ಪರಿಣಾಮ ಮಾಡಿಕೊಳ್ಳದೆ ಉಪಯೋಗಿಸುವುದು. ಇಂದು ಸಾಮಾನ್ಯವಾಗಿ ಎಲ್ಲ ಸಂಗತಿಗಳಲ್ಲಿಯೂ ಸಮತ್ವವು ಭಂಗವಾದುದು ಕಂಡುಬರುತ್ತದೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ನಮ್ಮ ದೃಷ್ಟಿಗೆ ಬೀಳುವ ಪದಾರ್ಥಗಳಿಗೆಲ್ಲ ನಾವು ಸಲ್ಲದ ಮಹತ್ವವನ್ನು ಕೊಟ್ಟು ನಮ್ಮ ವಿಚಾರ ಶಕ್ತಿಯಿಂದ ಅದನ್ನು ಬಲಪಡಿಸುತ್ತೇವೆ. ತತ್ಪರಿಣಾಮವಾಗಿ ಎಲ್ಲಕ್ಕಿಂತಲೂ ಅದರ ಮಹತ್ವವು ಹೆಚ್ಚುತ್ತಾ ಹೋಗುವುದು. ಈ ರೂಢಿಯನ್ನೇ ನಾವು ಬೆಳೆಸಿಕೊಂಡು ಅದನ್ನು ಬೇರೆ ಬೇರೆ ವಸ್ತುಗಳಿಗೆ ಹೆಚ್ಚು ಕಡಿಮೆ ಪ್ರಮಾಣದಲ್ಲಿ ಅನ್ವಯಿಸುತ್ತೇವೆ. ಫಲ ಸ್ವರೂಪವಾಗಿ ಅಶಾಂತಿ ಮತ್ತು ಮಾನಸಿಕ ಹೋರಾಟಗಳಲ್ಲದೆ ಬೇರೇನೂ ಉಂಟಾಗುವುದಿಲ್ಲ. ನಮ್ಮ ಎಲ್ಲ ದುಃಖ ತೊಂದರೆಗಳಿಗೂ ಇದೇ ಮೂಲ ಕಾರಣ. ಪೂರ್ಣ ಮಿತತ್ವ ಮತ್ತು ಸಮತೆಗಳು ಮತ್ತೆ ಸ್ಥಾಪಿತವಾಗುವವರೆಗೆ ಸಾಕ್ಷಾತ್ಕಾರವು ಶಕ್ಯವಾಗುವುದಿಲ್ಲ. ಸೃಷ್ಟಿಯ ಆರಂಭದಲ್ಲಿ ಎಲ್ಲವೂ ಪೂರ್ಣ ಸಮತ್ವದ ಸ್ಥಿತಿಯಲ್ಲಿದ್ದಿತು. ಸತ್ಯವಸ್ತುವಿನ ಆ ಸ್ಥಿತಿಯನ್ನು ಮಿತತ್ವವು ಬಹುಮಟ್ಟಿಗೆ ಹೋಲುತ್ತದೆ. ಕಾಲ ಕಳೆದಂತೆ ಅವನತಿಯು ಆರಂಭವಾಯಿತು. ನಮ್ಮ ಇಂದ್ರಿಯಗಳು, ಶಕ್ತಿಗಳು ಸಮತೆಯನ್ನು ಕಳೆದುಕೊಂಡು ಎಲ್ಲವೂ ಅವ್ಯವಸ್ಥಿತವಾಯಿತು. ಈಗ ನಾವು ಮಾಡಬೇಕಾದುವೆಂದರೆ ಅವುಗಳಲ್ಲಿ ಮತ್ತೆ ಸಮತೆಯನ್ನು ತರಲು ನಮ್ಮ ಇಂದ್ರಿಯಗಳನ್ನು, ಶಕ್ತಿಗಳನ್ನು ನಿಗ್ರಹಿಸಬೇಕು. ಸಮತೆಯನ್ನು ಬೆಳೆಸಿಕೊಳ್ಳಲು ನಮ್ಮ ಜೀವನದ ಬಾಹ್ಯ ರೀತಿಗಳ ಕಡೆಗೂ ನಾವು ವಿಶೇಷ ಲಕ್ಷ್ಯ ಕೊಡಬೇಕು. ಉದಾಹರಣೆಗಾಗಿ ಮೃದುವಾದ ನಮ್ರವಾದ ಭಾಷೆ, ಸಭ್ಯ ವ್ಯವಹಾರ, ಜೊತೆಗಾರರೊಂದಿಗೆ ಪ್ರೇಮ ಸಹಾನುಭೂತಿಗಳು, ಹಿರಿಯರಿಗೆ ಗೌರವ, ಪ್ರತೀಕಾರರಹಿತ ಸ್ವಭಾವ ಮುಂತಾದವು. ಈ ಅಭ್ಯಾಸಗಳು ನಮ್ಮನ್ನು ರೂಪಿಸುವುದರಲ್ಲಿ ಅತ್ಯಂತ ಸಹಾಯಕಗಳಾಗಿವೆ. ಸಮತೆಯು ನಿಸರ್ಗದ ಗುಣವಿಶೇಷವಾಗಿದೆ. ನಾವು ಪೂರ್ಣ ಸಮತ್ವವನ್ನು ಪಡೆದರೆ ನಿಸರ್ಗದೊಂದಿಗೆ ಸಾರೂಪ್ಯವನ್ನು ಹೊಂದಿದಂತೆ. ಇದೇ ಆಧ್ಯಾತ್ಮದ ಸಾರ ಸರ್ವಸ್ವ. ಇಲ್ಲಿ ಬಾಬೂಜಿ ಮಹಾರಾಜರು ಆಧ್ಯಾತ್ಮದ ಸಾಧನೆಯಲ್ಲಿ ತೊಡಗಿರುವಂತಹ ಮನುಷ್ಯನಿಗೆ ಅವನನ್ನು ಸರಿಯಾಗಿ ರೂಪಿಸುವಂತಹ ಒಂದು ಅವಶ್ಯಕವಾದಂತಹ ಅಂಶ ಏನು ಅಂದರೆ ಮಿತತ್ವ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಮಿತತ್ವ ಅನ್ನೋ ಶಬ್ದ ಏನಿದೆಯಲ್ಲ, ಇದು ಸಂಕುಚಿತವಾಗಿಲ್ಲ, ಇದು ಬಹಳ ವ್ಯಾಪಕವಾಗಿದೆ, ಎಲ್ಲ ಕಡೆಗೂ ಹರಡಿದೆ. ಅಂದರೆ ಹೇಗೆ ಮಿತತ್ವ ಅಂದರೆ ಏನು, ಯಾವ ಥರ ನಮ್ಮ ಜೀವನ ಇರಬೇಕು ಅನ್ನೋದನ್ನು ಅದು ತೋರಿಸಿಕೊಡ್ತದೆ. ಅಂದರೆ ಮನುಷ್ಯನ ಪ್ರತಿಯೊಂದು ಚಟುವಟಿಕೆಗಳೊಳಗೂ ಮತ್ತು ಪ್ರತಿಯೊಂದು ಹಂತದೊಳಗೂ ಈ ಮಿತತ್ವ ಅನ್ನೋದು ಕಾಣಿಸ್ಕೊಳ್ಬೇಕು ಅಂತ. ಅಂದರೆ ಮಿತತ್ವ ಅಂದರೆ ಏನಪ್ಪ ಅಂದರೆ ಎಲ್ಲ ಇಂದ್ರಿಯ ಸಂವೇದನೆಗಳೊಳಗೆ ಮತ್ತು ಶಕ್ತಿಗಳೊಳಗೆ ಒಂದು ಸಮತ್ವವನ್ನು ಕಾಪಾಡಿಕೊಂಡು ಹೋಗುವುದು. ಅಂದರೆ ಏರುಪೇರುಗಳಿಲ್ದಂಗೆ ಇಂದ್ರಿಯಗಳ ಸಂವೇದನೆಯೊಳಗಾಗಲಿ ಮತ್ತು ಶಕ್ತಿಗಳಾಗಲಿ, ಅಂದರೆ ಒಂದೇ ಸರಿ ಸಿಟ್ಟಿಗೆದ್ಬಿಡೋದು, ಇದ್ದಕ್ಕಿದ್ದಂಗೆ ಮತ್ತೆ ತಮ್ಮಣಿ ಆಗ್ಬಿಡೋದು, ಸುಮ್ಮನೆ ಸುಮ್ಮನೆ ನಗೋದು, ಅನವಶ್ಯಕವಾಗಿ ಬೇರೆಯವ್ರ ಮೇಲೆ ಅಂದ್ಕೊಳ್ಳೋದು, ಇಲ್ಲ ದುಃಖಕ್ಕೀಡಾಗೋದು, ಇದೆಲ್ಲ ಏನು ಅಂದರೆ ಅತಿರೇಕಗಳು, ಎರಡು ತೀವ್ರತೆ, ಅದು ಮೇಲೆ ಇದು ಕೆಳಗೆ ಅಂತ. ಅಂದರೆ ಖಿನ್ನತೆ ಆಗಲಿ ಅತೀ ಒಂದು ಸಂತೋಷ ಆಗಲಿ ಎರಡೂ ಒಂದು ಗ್ರಾಫ್ ಹಾಕ್ಕೊಂಡ್ರೆ ನಾವು ಒಂದು ಗ್ರಾಫಲ್ಲಿ ಎಕ್ಸ್ ಆ್ಯಕ್ಸಿಸ್ ವೈ ಆ್ಯಕ್ಸಿಸ್ ಅಂತ ಇರುತ್ತೆ. ಎಕ್ಸ್ ಆ್ಯಕ್ಸಿಸ್ ವೈ ಆ್ಯಕ್ಸಿಸ್ ಅದರಲ್ಲಿ positive negative, positive negative, negative positive ಅಂತ ಕೂಡ ನಾಲ್ಕು ಭಾಗಗಳಿರುತ್ತೆ. ಆ ಗ್ರಾಫು ಗಣಿತ ಓದಿದವರಿಗೆ ಗೊತ್ತಾಗತ್ತೆ. ಅದರಲ್ಲಿ ಏನು ಅಂದರೆ 0, ಮಧ್ಯದಲ್ಲಿರೋ 0, ಅದು ನ್ಯೂಟ್ರಲ್. ಅದು ಯಾವಾಗ ನಾವು ಅತಿ ಹೆಚ್ಚಿನ ಒಂದು ಸಂತೋಷದ ಒಂದು ಅನುಭೂತಿಯನ್ನೇ ಪಡಿಬೇಕು ಅಂಥೇಳಿ ಬಯಸ್ತೇವೆ, ಇಲ್ಲ ಅದರಲ್ಲೇ ಇರ್ತೇವೆ ಅಂದರೆ ಅದು ಪಾಸಿಟಿವ್ ಗ್ರಾಫ್ ಹೋಗುತ್ತೆ ಮೇಲಕ್ಕೆ. ಯಾವಾಗ ಖಿನ್ನತೆ ಆಗಿ ವಿಪರೀತ ದುಃಖಕ್ಕೀಡಾಗ್ತೀವಿ ಅಂದರೆ ನೆಗೆಟಿವ್ ಕೆಳಗಡೆ ಬರುತ್ತೆ. ಆ ಲೈನ್ ಏನಿದೆಯಲ್ಲ ಅದು ಮಧ್ಯದಲ್ಲಿ, ಅದು ಸಮತ್ವದ ಒಂದು ರೇಖೆ, ಅದು ನ್ಯೂಟ್ರಲ್ ಅಂತಾರೆ, ನ್ಯೂಟ್ರಲ್ ಆಕ್ಸಿಸ್ ಅಂತಾರೆ ಅದನ್ನು. ಬಾಬುಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಎಲ್ಲದರಲ್ಲೂ ಅಂದರೆ ಇಂದ್ರಿಯಗಳ ಸಂವೇದನೆಯಲ್ಲಿ ಆಗಲಿ ಶಕ್ತಿಗಳಲ್ಲಾಗಲಿ ಆ ಒಂದು ಸಮತ್ವವನ್ನು ನಾವು ಕಾಪಾಡಿಕೊಂಡು ಬರಬೇಕು. ಹೆಚ್ಚು ಕಡಿಮೆ ಇಲ್ಲದೆ ಯಾವುದೇ ಒಂದು ಕೆಲಸ ಆಗಲಿ ಆ ಸಮಯದಲ್ಲಿ ಸ್ವಾಭಾವಿಕವಾಗಿ ಎಷ್ಟು ಬೇಕೋ ಅಷ್ಟು ಬೇಕಾದಷ್ಟೇ ಮಾತ್ರನೇ, ಮನಸ್ಸಿನ ಮೇಲೆ ಸ್ವಲ್ಪ ಕೂಡ ಪರಿಣಾಮ ಆಗದೆ ನಾವು ಯಾವಾಗ ಮಾಡ್ತಾ ಬರ್ತೇವೆ ಆಗ ಅದು ಮಿತತ್ವ ಆಗತ್ತೆ. ಇದು ಏನು ಅಂದರೆ, ಎಲ್ಲ ಒಂದು ಸಂಗತಿಗಳೊಳಗೂ ಸಮತ್ವ ಭಂಗ ಆಗದೆ ಕಂಡು ಬರ್ತದೆ. ಯಾವುದೇ ಒಂದು ದುಃಖದ ಪ್ರಸಂಗ ಬರಲಿ, ಯಾವುದೇ ಅತಿ ಹೆಚ್ಚಿನ ಸಂತೋಷದ ಪ್ರಸಂಗ ಬರಲಿ, ಯಾವಾಗ ಮನುಷ್ಯ ಸಮತ್ವದ ಸ್ಥಿತಿಯಲ್ಲಿ ಇರ್ತಾ ಬರ್ತಾ ಇದ್ದಾನೆ ಅಂದರೆ ಅವನು ಮಿತತ್ವವನ್ನು ಹೊಂದಿದ್ದಾನೆ ಅಂತ ಅರ್ಥ. ಇದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ನಮ್ಮ ದೃಷ್ಟಿಗೆ ಬೀಳುವಂಥ ಪ್ರತಿ ಪದಾರ್ಥದೊಳಗೆ ನಾವು ಎಷ್ಟು ಬೇಕೋ ಅಷ್ಟೇ ಮಹತ್ವವನ್ನು ಕೊಡ್ತಾ ಬಂದಿದ್ದೀವಿ ಅಂತ ಅರ್ಥ. ಈಗ ನಮ್ಮ ಮಿತತ್ವದಲ್ಲಿ ಭಂಗ ಆಯಿತು ಅಂಥೇಳಿ ಕಂಡು ಬಂದಿದೆ ಅಂದರೆ, ಈಗ ಸಾಮಾನ್ಯ ಪ್ರಪಂಚದಲ್ಲೆಲ್ಲ ಇರೋದದೇ, ಆ ಸಮತ್ವದಲ್ಲಿ ಭಂಗ ಉಂಟಾಗಿದೆ, ಬಹಳಷ್ಟು ಏರುಪೇರುಗಳು ಏರಿಳಿತಗಳು ನಡೀತಾ ಇದೆ. ಇದಕ್ಕೇನು ಕಾರಣ ಅಂದರೆ, ನಮ್ಮ ದೃಷ್ಟಿ ಏನಿದೆ ಅಲ್ಲ, ಯಾವುದೇ ಒಂದು ಪದಾರ್ಥದ ಮೇಲೆ ಬಿದ್ದರೂ ನಾವು ಅದಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅದಕ್ಕಿಂತಲೂ ಹೆಚ್ಚಿನದು ಕೊಡ್ತೇವೆ, ಹೆಚ್ಚಿನ ವಿಚಾರ ಮಾಡ್ತೇವೆ, ಅದನ್ನು ಇನ್ನೂ ಬಲಗೊಳಿಸ್ತಾ ಹೋಗ್ತೇವೆ. ಅದರ ಪರಿಣಾಮ ಆಗಿ ಏನಾಗುತ್ತೆ, ಎಲ್ಲಕ್ಕಿಂತಲೂ ಅದರ ಒಂದು ಮಹತ್ವ ಹೆಚ್ಚುತ್ತಾ ಹೋಗ್ತಾ ಬರ್ತದೆ. ಯಾವಾಗ ಅದರಿಂದ ನಮಗೆ ಏನಾದರೂ ನಮ್ಮ ಮನಸ್ಸಿಗೆ ಸರಿಯಾಗದೇ ಇರುವಂಥದ್ದು ಯಾವುದಾದ್ರೂ ಒಂದು ನಡೀತು ಘಟನೆ ಅಂದರೆ, ಆವಾಗ ನಾವು ಖಿನ್ನತೆಗೊಳಗಾಗ್ತೇವೆ. ಇಲ್ಲ ಅಂದರೆ ಇನ್ನೂ ಅದಕ್ಕೆ ಹೆಚ್ಚು ಹೆಚ್ಚು ಅಂಟ್ಕೊತ ಹೋಗ್ತೇವೆ. ಈ ರೂಢಿಯನ್ನೇನೆಂದರೆ ನಾವು ಬೆಳೆಸ್ಕೊಂಡು ಅದನ್ನು ಬೇರೆ ಬೇರೆ ವಸ್ತುಗಳಿಗೆ ನಾವು ಹೆಚ್ಚು ಕಡಿಮೆ ಪ್ರಮಾಣದೊಳಗೆ ಅನ್ವಯಿಸ್ತಾ ಹೋಗ್ತೇವೆ. ಅದು ನಮ್ಮ ಸಂಸಾರದಲ್ಲಿ ಇರುವಂತಹ ನಮ್ಮ ಗಂಡ ಹೆಂಡತಿ ಮಕ್ಕಳಾಗಲಿ, ಬಂಧು ಬಳಗ ಆಗಲಿ, ಅಥವಾ ಸ್ನೇಹಿತರೇ ಆಗಲಿ, ಬೇರೆ ವಸ್ತುಗಳೇ ಆಗಲಿ, ಯಾವುದೇ ವಿಷಯ ಆಗಲಿ, ಯಾವುದಕ್ಕಾದ್ರೂ ಆಗಲಿ, ಎಷ್ಟು ನಾವು ಅದಕ್ಕೆ ಕೊಡಬೇಕಾಗಿದೆ ಪ್ರಾಮುಖ್ಯತೆ ಅಷ್ಟನ್ನೇ ಕೊಡಬೇಕು. ಅದಕ್ಕಿಂತಲೂ ನಾವು ಹೆಚ್ಚಿಗೆ ಕೊಟ್ಟರೆ ನಾವೇ ತೊಂದರೆಗೆ ಈಡಾಗ್ತೇವೆ. ಆವಾಗ ಏನಾಗತ್ತೆ, ಅದರ ಪ್ರತಿಫಲ ಏನಪ್ಪ ನಮ್ಗೆ ಸಿಕ್ಕೋದು ಅಂದರೆ ಅಶಾಂತಿ ಮತ್ತು ಮಾನಸಿಕ ಹೋರಾಟ. ಅದಷ್ಟು ಬಿಟ್ಟರೆ ಬೇರೆ ಏನೂ ಸಿಕ್ಕಲ್ಲ. ಶಾಂತಿ ನೆಮ್ಮದಿಯಿಂದ ಇರಬೇಕಂದ್ರೆ ಯಾವ್ಯಾವ ವಸ್ತುಗಳಿಗೆ, ವಿಷಯಕ್ಕೆ ಎಷ್ಟು ನಾವು ಅದಕ್ಕೆ ಕೊಡಬೇಕಾಗಿರುವಂತಹ ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಕೊಡಬೇಕು. ಆವಾಗ ನಾವು ಆ ಮಿತತ್ವವನ್ನು ಹೊಂದಲಿಕ್ಕೆ ಸಾಧ್ಯ. ನಮ್ಮ ಎಲ್ಲ ದುಃಖ ತೊಂದರೆಗಳಿಗೆ ಇದೇ ಕಾರಣ. ಯಾವುದೋ ನಾವು ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೀವಲ್ಲ, ಅದು ಕಾರಣ. ಹಾಗಾಗಿ ಪೂರ್ಣ ಮಿತತ್ವ ಮತ್ತು ಸಮತೆಗಳು ಏನಿದೆ ಅಲ್ಲ, ಮತ್ತೆ ನಮ್ಮಲ್ಲಿ ಸ್ಥಾಪಿತ ಆಯಿತು ಅಂದ್ರೇ ನಮಗೆ ಸಾಕ್ಷಾತ್ಕಾರ ಶಕ್ಯ ಆಗತ್ತೆ. ಇದನ್ನು ಅಂಡರ್ಲೈನ್ ಮಾಡ್ಕೊಂಬಿಡಿ ಎಲ್ಲರೂ.
ನಮಗೆ ಸಾಕ್ಷಾತ್ಕಾರ ಸಿಗಬೇಕು ಅಂದರೆ ನಮ್ಮಲ್ಲಿ ಪೂರ್ಣ ಮಿತತ್ವ ಮತ್ತು ಸಮತೆಗಳು ಬರಬೇಕು, ಮತ್ತೆ ತಿರ್ಗಾ ಸ್ಥಾಪಿತ ಆಗಬೇಕು. ಆದರೆ ಮಾತ್ರನೇ ನಮಗೆ ಭಗವಂತನ ಸಾಕ್ಷಾತ್ಕಾರ ಶಕ್ಯ ಆಗತ್ತೆ. ಯಾಕೆ? ಯಾಕೆಂದರೆ ಸೃಷ್ಟಿಯ ಒಂದು ಆರಂಭದೊಳಗೆ ಎಲ್ಲ ಒಂದು ಪೂರ್ಣ ಸಮತ್ವದ ಸ್ಥಿತಿಯೊಳಗೆ ಇತ್ತು. ಸತ್ಯವಸ್ತುವಿನ ಆ ಸ್ಥಿತಿಯನ್ನು ಮಿತತ್ವ ಏನಿದೆಯಲ್ಲ ಅದು ಬಹುಮಟ್ಟಿಗೆ ಹೋಲ್ತದೆ. ಅಂದರೆ ಮಿತತ್ವ ಪಡ್ಕೊಂಡಿದ್ದಾರೆ ಅಂದರೆ ಅವರು ಸತ್ಯವಸ್ತುವಿನ ಬಹಳ ನಿಕಟ ಸಂಪರ್ಕದಲ್ಲಿದ್ದಾರೆ ಅಂತ ಅರ್ಥ. ಕಾಲ ಕಳೆದಂತೆ ಏನಾಯಿತು? ಅವನತಿ ಒಂದು ಆರಂಭ ಆಯಿತು. ಅಂದರೆ ಕೆಳಗೆ ಬೀಳ್ತಾ ಹೋಗ್ತಾ ಬಂದಿದ್ದೀವಿ, ಉನ್ನತಿಯಲ್ಲ ಅವನತಿಯ ಆರಂಭ ಆಯಿತು. ನಮ್ಮ ಇಂದ್ರಿಯಗಳು ಶಕ್ತಿಗಳು ಸಮತೆಯನ್ನು ಕಳ್ಕೋತಾ ಬಂತು, ಎಲ್ಲ ಅವ್ಯವಸ್ಥಿತವಾಗಿಬಿಡ್ತು, ಅಂದರೆ ಅಸ್ತವ್ಯಸ್ತ ಆಗೋಯ್ತು. ಈಗ ನಾವು ಮಾಡಬೇಕಾಗಿರೋದು ಏನಿದೆ ಅಂದರೆ ಅದರಲ್ಲಿ ಮತ್ತೆ ನಾವು ಸಮತೆಯನ್ನು ತರಲಿಕ್ಕೆ ನಮ್ಮ ಇಂದ್ರಿಯಗಳನ್ನು ಶಕ್ತಿಯನ್ನು ನಿಗ್ರಹಿಸ್ತಾ ಹೋಗಬೇಕು. ಅಂದರೆ ಇದು ಬಲವಂತದ ಮೂಲಕ ಅಲ್ಲ, ಇದು ಸಾಧನೆಯ ಮೂಲಕ, ಧ್ಯಾನ ಸಾಧನೆ, ಶುದ್ಧೀಕರಣ, ನಿರಂತರ ಸ್ಮರಣೆ, ಪ್ರಾರ್ಥನೆ. ನಾವು ಹೇಗೆ ಬಾಬೂಜಿ ಮಹಾರಾಜರು ಹೇಳಿದರೆ ಆ ರೀತಿಯಲ್ಲಿ ನಾವು ಮಾಡ್ಕೊತ ಹೋಗಿದ್ದೀವಿ ಅಂದರೆ ಇವೆಲ್ಲ ಸಹಜಕ್ಕೆ ಬಂದ್ಬಿಡುತ್ತೆ. ಆ ಸಮತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ನಮ್ಮ ಜೀವನದ ಒಂದು ಬಾಹ್ಯ ರೀತಿಗಳ ಕಡೆ ಕೂಡ ನಾವು ವಿಶೇಷ ಲಕ್ಷ್ಯ ಕೊಡಬೇಕಾಗಿರುತ್ತೆ. ಅಂದರೆ ಸಮತೆ ಅನ್ನೋದು ಒಳಗಡೆಯಿಂದ ಮೊದಲಾಗತ್ತೆ, ಅಂದರೆ ಮೊದಲು ವಿಚಾರದಿಂದ ಮೊದಲಾಗತ್ತೆ ಆ ಮಿತತ್ವ ಅನ್ನೋದು. ಆ ವಿಚಾರ ಮಿತತ್ವ ಹೊಂದಿದಾಗ ಅಂತಃಕರಣಗಳೇನಿದಾವೆಲ್ಲ, ಚಿತ್ತ, ಮನಸ್ಸು, ಬುದ್ಧಿ, ಅಹಂಕಾರ ಇವೆಲ್ಲನೂ ಮಿತತ್ವಕ್ಕೆ ರೂಪಿಸ್ಕೊಳ್ತಾ ಹೋಗುತ್ತೆ. ಅದಾದಮೇಲೆ ನಮ್ಮ ಹೊರಗಿನ ಒಂದು ಚಟುವಟಿಕೆಗಳು ಕೂಡ ಅದೇ ರೀತಿಯಲ್ಲ ಆಗುತ್ತೆ. ಅಷ್ಟೇ ಅಲ್ಲದೆ ಯಾವಾಗ ನಾವು ಹೊರಗಿನ ಒಂದು ವಿಷಯಗಳ ಬಗ್ಗೆ ಕೂಡ ನಾವು ವಿಚಾರ ಹರಿಸಿ ಅದನ್ನು ಮಿತತ್ವದ ಹಾದಿಯನ್ನು ಹತ್ತಿಸ್ಲಿಕ್ಕೆ ನಾವು ಶುರು ಮಾಡ್ತೀವಿ ಅಂದರೆ, ಅದನ್ನು ರೂಪಣೆ ಮಾಡ್ತಾ ಹೋಗ್ತಿದ್ದೀವಿ ಅಂದರೆ, ಆವಾಗ ಏನಾಗತ್ತೆ, ನಮಗೆ ಅಂತರಂಗದಲ್ಲೂ ಮತ್ತು ಬಹಿರಂಗದಲ್ಲೂ ಎರಡೂ ಕಡೆಯೂ ಆ ಮಿತತ್ವ ಅನ್ನೋದು ರಿಫ್ಲೆಕ್ಟ್ ಆಗುತ್ತೆ, ಪ್ರತಿಬಿಂಬಿಸ್ತದೆ. ಸಮತೆ ಅನ್ನೋದು ಏನಿದೆಯಲ್ಲ ಅದು ನಿಸರ್ಗದ ಒಂದು ಗುಣವಿಶೇಷ. ಅಂದರೆ ಬ್ಯಾಲೆನ್ಸ್ಡ್ ಸ್ಟೇಟ್ ಆಫ್ ಕಂಡೀಷನ್ ಏನಿದೆ ಅಲ್ಲ ಅದು ನಿಸರ್ಗದ ಒಂದು ಗುಣವಿಶೇಷ. ಅದಕ್ಕೆ ನಿಸರ್ಗದಲ್ಲಿ ಹೆಚ್ಚು ಏರುಪೇರು ಆಯಿತು ಅಂದರೆ ಅದನ್ನು ಅದು ತಕ್ಷಣ ಅದು ಸಮ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುತ್ತೆ. ಅದಕ್ಕೆ ನೋಡಿ ಎಲ್ಲಂದರೆ ಅಲ್ಲಿ ವಿಪರೀತ ಮಳೆ ಸುರಿದು ಬಿಡುತ್ತೆ. ಯಾಕಂದರೆ ಅಲ್ಲಿ ಏನು ಅಟ್ಮಾಸ್ಫಿಯರ್ ಎಲ್ಲ ಕೆಟ್ಟೋಗಿರುತ್ತೆ, ಅದೆಲ್ಲ ಹಾಳಾಗಿರುತ್ತೆ, ಅದನ್ನು ಸರಿ ಮಾಡ್ಕೋಬೇಕಾಗಿರುತ್ತೆ ಅದಕ್ಕೆ.
ಅದಕ್ಕೆ ಪ್ರಕೃತಿ ವಿಕೋಪಗೊಳ್ತದೆ. ವಿಕೋಪಗೊಂಡು ಮತ್ತು ಅದನ್ನೆಲ್ಲ ಸಮ ಮಾಡೋವರೆಗೂ ಅದು ನಿಲ್ಲಲ್ಲ. ಅದಕ್ಕೆ ರೋಗ ರುಜಿನಗಳಾಗಲಿ ಯಾವುದೇ ಆಗಲಿ ಇದೆಲ್ಲ ಪ್ರಕೃತಿ ಸಮತೋಲನೆ ಮಾಡಲಿಕ್ಕೇ ಕೊಡ್ತದೆ, ತರುತ್ತೆ. ಮನುಷ್ಯ ಏನು ತಿಳ್ಕೊತಾನೆ, ಅದೇನೋ ಹೀಗಾಯ್ತು, ಯಾವುದು ಹೀಗಿಲ್ಲ. ಎಲ್ಲನೂ ಆ ಮಿತತ್ವವನ್ನು ಹೊಂದಲಿಕ್ಕೆ ಪ್ರಕೃತಿ ಮಾಡುವಂಥ ತನ್ನನ್ನು ತಾನು ಒಂದು ಮಿತತ್ವದ ಸ್ಥಿತಿಯಲ್ಲಿ ತರಬೇಕು ಯಾವಾಗಲೂ ಪ್ರಕೃತಿ. ಅದರ ಒಂದು ಪ್ಯೂರಿಟಿ, ಅದರ ಒಂದು ಶುದ್ಧತೆಯನ್ನು ಅದು ಕಾಪಾಡಿಕೊಳ್ಬೇಕು. ಅದಕ್ಕೆ ಅದು ಹಾಗೆ ಮಾಡುತ್ತೆ. ಈಗ ಅದಕ್ಕೆ ಒಂದು ಚಿಕ್ಕದ ಒಂದು ಉದಾಹರಣೆ, ಕಣ್ಣಲ್ಲಿ ಒಂದು ಚಿಕ್ಕದೊಂದು ಕಸರು ಬಿತ್ತು ಅಂತ ಇಟ್ಕೊಳ್ಳಿ. ಅಲ್ಲಿವರೆಗೂ ಕಣ್ಣು ಚೆನ್ನಾಗೇ ಇರುತ್ತೆ. ಒಂದು ಚಿಕ್ಕ ಕಸರು ಬಿದ್ದ ಕೂಡಲೇ ಏನಾಗುತ್ತೆ, ಕಣ್ಣು ನೀರು ಧಾರಾಕಾರವಾಗಿ ಹರಿಯುತ್ತೆ. ಆ ಕಸರು ತೆಗೆಯೋವರೆಗೂ ಅದು ನಿಲ್ಲಲ್ಲ. ಅದು ತೆಗೆದು ಆದಮೇಲೆ ಅದಕ್ಕೆ ಸಮಾಧಾನ ಆಗುತ್ತೆ. ಅಲ್ಲಿವರೆಗೂ ಅದು ಹೋರಾಡ್ತಾನೆ ಇರುತ್ತೆ. ಅಂದರೆ ಹಾಗೇನೆ ಮನಸ್ಸು ಯಾಕೆ ನಮಗೀಗ ಅಶಾಂತಿ ಹೋರಾಟದಿಂದ ಇದೆ ಅಂದರೆ ಅದು ಮಿತತ್ವವನ್ನು ಕಳ್ಕೊಂಡ್ಬಿಟ್ಟಿದೆ, ಅದರ ತನ್ನ ನೈಜ ಸ್ಥಿತಿಯನ್ನು ಕಳ್ಕೊಂಡಿದೆ. ಅದಕ್ಕೆ ಅದು ಅಶಾಂತಿಯಿಂದ ಇದೆ, ಅದಕ್ಕೆ ಅದು ಹೋರಾಡ್ತಾ ಇದೆ. ಯಾವಾಗ ನಾವು ತಿರುಗಿ ಅದರದ್ದು ಒಂದು ಏನು ಸ್ಥಿತಿ, ನಿಜವಾದಂಥ ಸ್ಥಿತಿಯಲ್ಲಿ ಅದನ್ನು ನಾವು ವಾಪಸ್ ತಿರ್ಗಾ ಕರ್ಕೊಂಡು ಹೋಗ್ತೀವೋ ಆವಾಗ ಅದು ಶಾಂತಿಯುತವಾದಂತಹ ಒಂದು ಸಮತ್ವದ ಒಂದು ಸ್ಥಿತಿಯಲ್ಲಿ ಅದು ನೆಲೆಸ್ತದೆ. ಅಲ್ಲಿವರೆಗೂ ಈ ಹೋರಾಟ ಇದ್ದಿದ್ದೆ. ಕಾರಣ ಮಿತ್ರರೇ, ನಾವು ಸಮತೆಯನ್ನು ಬೆಳೆಸ್ಕೊಳ್ಳಿಕ್ಕೆ ನಮ್ಮ ಜೀವನದ ಒಂದು ಬಾಹ್ಯವಾದಂತಹ ರೀತಿಗಳ ಕಡೆ ಕೂಡ ನಾವು ವಿಶೇಷವಾದಂತಹ ಲಕ್ಷ್ಯ ಕೊಡಬೇಕು. ಉದಾಹರಣೆಗೆ ನಾವು ಮೃದುವಾದಂತಹ ನಮ್ರವಾದಂತಹ ಭಾಷೆಯನ್ನು ಮಾತಾಡಬೇಕಂದ್ರೆ ಬೇರೆಯವ್ರಿಗೆ ಚುಚ್ಚು ರೀತಿಯಲ್ಲಿ ಆಗಲಿ, ಬೇರೆಯವ್ರಿಗೆ ದುಃಖ ಕೊಡೋ ರೀತಿಯಲ್ಲಾಗಲಿ ನಮ್ಮ ಭಾಷೆ ಇರಕೂಡ್ದು. ಸಭ್ಯವಾದಂತಹ ವ್ಯವಹಾರ ಇರಬೇಕು. ನಮ್ಮ ಜೊತೆಗಾರರೊಟ್ಟಿಗೆ ನಾವು ಪ್ರೇಮ ಸಹಾನುಭೂತಿಗಳಿಂದ ನಾವು ವ್ಯವಹರಿಸಬೇಕು. ಅಷ್ಟೇ ಅಲ್ಲದೆ ಹಿರಿಯರಿಗೆ ಗೌರವ ಕೊಡಬೇಕು. ಪ್ರತೀಕಾರರಹಿತವಾದಂತಹ ಸ್ವಭಾವವನ್ನು ನಾವು ಬೆಳೆಸ್ಕೊಳ್ಬೇಕು. ಇದೆಲ್ಲ ಏನಿದೆಯಲ್ಲ, ಇದು ನಮ್ಮ ಬಾಹ್ಯದ ಒಂದು ಮಿತತ್ವ. ಇಂಥ ಅಭ್ಯಾಸಗಳೆಲ್ಲ ಏನಿದಾವಲ್ಲ, ಇದು ನಮ್ಮನ್ನು ರೂಪಿಸಲಿಕ್ಕೆ ಬಹಳ ಸಹಾಯ ಮಾಡ್ತದೆ. ಯಾಕೆಂದರೆ ಸಮತೆ ಅನ್ನೋದು ಒಂದು ನಿಸರ್ಗದ ಒಂದು ಗುಣವಿಶೇಷ. ಯಾವಾಗ ನಾವು ಸಮತ್ವವನ್ನು ಪಡೆದಿದ್ದೀವಿ ಅಂತಂದರೆ ನಾವು ನಿಸರ್ಗದೊಟ್ಟಿಗೆ ಸಾರೋಪ್ಯವನ್ನು ಹೊಂದಿದ್ದೀವಿ ಅಂತ ಅರ್ಥ. ಇದೇ ಒಂದು ಆಧ್ಯಾತ್ಮದ ಸಾರ ಸರ್ವಸ್ವ ಅಂತ ಹೇಳ್ತಾರೆ ಬಾಬೂಜಿ ಮಹಾರಾಜರು. ಕಾರಣ, ನಾವು ನಮ್ಮ ಇಂದ್ರಿಯಗಳ ಶಕ್ತಿಯನ್ನು ನಿಗ್ರಹಿಸಬೇಕು, ಅದನ್ನು ಸಮತೆಗೆ ತರಬೇಕು ಅಂತಂದರೆ ಅದು ಬಲವತ್ತರವಾಗಿ ನಾವು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದಕ್ಕೆ ಬಾಬೂಜಿ ಮಹಾರಾಜರು ಹೇಳಿರುವಂತಹ ಧ್ಯಾನ, ಶುದ್ಧೀಕರಣ, ನಿರಂತರ ಸ್ಮರಣೆ, ಪ್ರಾರ್ಥನೆ ಮುಂತಾದ ಎಲ್ಲ ಒಂದು ಸಾಧನೆಗಳನ್ನು ನಾವು ಎಷ್ಟು ಶಿಸ್ತಿನಿಂದ ಎಷ್ಟು ವಿನಯ ವಿಧೇಯತೆಗಳಿಂದ ವಿಶ್ವಾಸದಿಂದ ದೃಢವಾಗಿ ನಾವು ಮಾಡ್ಕೋತಾ ಹೋಗ್ತೀವೋ ಆವಾಗ ಈ ಒಂದು ಸಮತ್ವ ಅನ್ನುವಂಥ ಒಂದು ಸ್ಥಿತಿ ಏನಿದೆ ಅಲ್ಲ, ಈ ಮಿತತ್ವದ ಸ್ಥಿತಿ ತಾನಾಗಿಯೇ ರೂಪಿಸ್ಕೊಳ್ತಾ ಬಂದ್ಬಿಡುತ್ತೆ. ಇದು ಆವಾಗ ಏನಾಗತ್ತೆ, ನಮ್ಮ ಆಧ್ಯಾತ್ಮದ ಜೀವನದ ಒಂದು ಸಾರ ಸರ್ವಸ್ವ ಆಗತ್ತೆ ಅಂತ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಕಾರಣ ಮಿತ್ರರೇ, ಇವತ್ತಿನ ಸತ್ಸಂಗದಲ್ಲಿ ನಾವು ಮಿತತ್ವದ ಬಗ್ಗೆ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದೇವೆ. ಇದನ್ನು ನಾವು ಅಳವಡಿಸ್ಕೋಬೇಕಾಗಿರೋದಿದೆ. ಇಲ್ಲಿಗೆ ಈ ಸತ್ಸಂಗವನ್ನು ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.